ಶುರು ಮಾಡ್ಬೋದು ಸರ್?
ಹೇಳಿ ಸರ್.
ಇವತ್ತು ನಮ್ಮ ಹಳ್ಳಿ ಮೈಸೂರು ಗ್ರಾಮದ ಪಂಚಾಯತಿನಲ್ಲಿ ನಮ್ಮ ಹಳ್ಳಿ ಮೈಸೂರು ಹೋಬಳಿಯ ವಿವಿಧ ಇಲಾಖೆಯ ಒಂದು ಪ್ರಗತಿ ಪರಿಶೀಲನೆ ಸಭೆಯನ್ನು ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಸುಮಾರು ವಾಡಿಕೆ ಮಳೆ ಎಷ್ಟಾಗಿದೆ ಅನ್ನೋದ್ರ ಬಗ್ಗೆ ವಿಚಾರಗಳು ತಿಳ್ಕೊಂಡಾಗ ತೊಂಬತ್ನಾಲ್ಕು ಪರ್ಸೆಂಟ್ ವಾಡಿಕೆ ಮಳೆ ಭಾರಿ ಜಾಸ್ತಿ ಆಗಿದೆ ಅಂತಕ್ಕಂಥದ್ದು ನಮಗೆ ಅಧಿಕಾರಿಗಳು ಹೇಳಿದ್ದಾರೆ. ಅಂಗನವಾಡಿಗಳು ಬಿದ್ದೋಗಿರ್ತಕ್ಕಂಥದ್ದು, ಅಂಗನವಾಡಿ ರಿಪೇರಿ ಕೇಳ್ತಕ್ಕಂಥದ್ದು, ಪಶು ಸಂಗೋಪನೆಯ ಒಂದು ಬಿಲ್ಡಿಂಗು ಕೂಡ ಬ್ಲಾಸ್ಟ್, ಇದು ಕಲ್ಲುಗಾರಿಕೆ ಮಾಡಿರೋದ್ರಿಂದ ಅದು ಕೂಡ ಕ್ರ್ಯಾಕ್ ಬಂದಿದೆ ಅಂತಕ್ಕಂಥದ್ದನ್ನು ಈಗಾಗಲೇ ಹೇಳಿದ್ದಾರೆ. ಈಗ ಮತ್ತೆ ಮುಂದೆ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಇವತ್ತು ಕೆನಾಲಲ್ಲಿ ನೀರು ಹರಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಶಿಲ್ಟನ್ನ ತೆಗ್ದಿದ್ದಾರಾ ಇಲ್ವಾ ಅಂತಕ್ಕಂಥದ್ದು ಭಾರಿ ಈ ಮುಖ್ಯ. ಯಾಕೆಂದರೆ ಟೈಲ್ಯಾಂಡಿಗೆ ನೀರು ಹೋಗ್ಬೇಕಾದ್ರೆ ಆ ಶಿಲ್ಟನ್ನು ತೆಗ್ದಿರಬೇಕು. ಅದಕ್ಕೆ ಅದು ತೆಗ್ದಿದ್ದಾರಾ ಇಲ್ವಾ ಅಂತಕ್ಕಂಥದ್ದನ್ನು ಕೇಳಿಕೊಂಡು ಒಂದು ಸೂಚನೆಯನ್ನು ಕೊಡ್ತಕ್ಕಂಥದ್ದಾಗ್ತದೆ. ಈ ಬಾರಿ ನಮಗೆ ಗೊತ್ತಿರೋ ಹಾಗೆ ಈ ಹೋಬಳಿಗೆ ಯಾವುದೇ ಆದಂಥ ಸಮಸ್ಯೆಗಳಿಲ್ಲ. ಸಮಸ್ಯೆಗಳೇನು ಅಂದರೆ, ಮನೆಗಳು ಒಂದು ಎಪ್ಪತ್ತು ಮನೆಗಳು ಬಿದ್ದೋಗಿರ್ತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿದೆ. ಈಗ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಸಾಲಲ್ಲ ಅಂತಕ್ಕಂಥದ್ದು ನನಗೂ ಗೊತ್ತಿದೆ, ಅವ್ರ ಇಲಾಖೆಯವರು ಕೂಡ ಒಪ್ಕೊಂಡಿದ್ದಾರೆ. ಅದಕ್ಕೆ ಅವರಿಗೆ ಬಿದ್ದೋಗಿರ್ತಕ್ಕಂಥ ಅವರಿಗೆ ಆದ್ಯತೆ ಮೇಲೆ ಅವರಿಗೆ ಮನೇನ ಪಂಚಾಯತಿಲಿ ಕೊಡ್ತಕ್ಕಂಥದ್ದಕ್ಕೆ ಈಗಾಗಲೇ ಡಿ ಸಿ ಮತ್ತು ಸರ್ಕಾರ ನಿರ್ದೇಶನ ಕೊಟ್ಟಾಗಿದೆ. ಅದರಂತೆ ಅವರಿಗೆ ಒಂದು ಜನತಾ ಮನೆ ಪ್ಲಸ್ ಇದು ಕೊಡ್ತಕ್ಕಂಥದ್ದು ಆಗ್ತದೆ. ಬಹುಶಃ ನಮಗೆ ಈ ಬಾರಿ, ನಾನು ಇಷ್ಟು ವರ್ಷದ ಈ ಭಾಗದ ಶಾಸಕನಾಗಿ ಮತ್ತೆ ಕೆಲಸ ಮಾಡಿದ್ದೀನಿ, ನಿಜವಾಗ್ಲೂ ಕೂಡ ಮಳೆ ಕರೆಕ್ಟಾಗಿ ಆಗಿರ್ತಕ್ಕಂಥ ಇದು ವರ್ಷ ಅಂದರೆ ಈ ವರ್ಷ ಅಂತಕ್ಕಂಥದ್ದು ನನಗೆ ನಂಬಿಕೆ ಇದೆ. ಬಟ್ ಬಹುಶಃ ಒಂದು ಈ ಇವತ್ತಿನಲ್ಲಿ ಮುಂದಿನ ದಿನಗಳಲ್ಲಿ ಅಂದರೆ ಇನ್ನೊಂದು ಹತ್ತು ದಿವಸದ ಮೇಲೆ ಈ ಬಗರು ಕೋಮು ಇರ್ತಕ್ಕಂಥದ್ದು ಏನು, ಆ ಜನರ ಈ form fifty three, fifty, fifty seven ಅರ್ಜಿ ಹಾಕಿರೋರು ಯಾರ್ಯಾರು ಉಳುಮೆ ಮಾಡಿಕೊಂಡು ಇದು ಮಾಡ್ತಿದ್ರು, ಅವರು ಕಾನೂನು ಪ್ರಕಾರ ಯಾರು ಒತ್ತಿದ್ದಾರೆ, ಯಾರು ಅರ್ಹರಾಗಿರ್ತಾರೆ,
ಹಾಂ ಸರ್.
ಅದನ್ನ ಏನ್ ಮಾಡ್ಬೇಕು? ಪರ್ಮನೆಂಟ್ ಮಾಡ್ಬೇಕಲ್ಲ, ಏನ್ ಮಾಡ್ತಾರೆ?
ಹೌದು ಸರ್, ನಿವೇಶನ ಇಲ್ಲದೆ ಹೋದ್ರಿಂದ ಈಗ ಸದ್ಯದಲ್ಲಿ ಬಾಡಿಗೆ ನಡೀತಾ ಇದೆ ಸರ್.
ಪರ್ಮನೆಂಟ್ ನಿವೇಶನ ಮನೆಗೆ ಏನ್ ಮಾಡ್ಬೇಕು?
ಸರ್, ಇನ್ನೊಂದು ರೌಂಡ್ ಸರ್ಚ್ ಮಾಡ್ಬೇಕು ಸರ್ ನಾವು.
ಎಲ್ಲಿ ಯಾರ ಹತ್ರ
ಆ ಆಯಾ ಪಂಚಾಯತಿ ವ್ಯಾಪ್ತಿನಲ್ಲಿ ನೋಡ್ಕೊಂಡು ನಾವು ಆ, ಆಯಾ ಪಿ ಡಿ ಒ ನಾವು ಕಾಣ್ತಾ ಆಯಾ ಪಂಚಾಯತಿ ಪಿ ಡಿ ಒನ ಇದು ಮಾಡಿ.
ಯಾರಿಗೆ ಕೇಳ್ಬೇಕು? ಎಲ್ಲಿ
ಉದಾಹರಣೆ ನಮ್ಮಲ್ಲಿ ಸರ್ ದೊಡ್ಡ
ಗ್ರಾಮ ಗ್ರಾಮ ಠಾಣದಲ್ಲಿದ್ರೆ ಪಿ ಡಿ ಒ ಕೇಳ್ಬೇಕು, ಗ್ರಾಮ ಠಾಣದಲ್ಲಿ ಇಲ್ಲದೆ ಏನ್ ಮಾಡ್ಬೇಕು?
ಹಾಂ ಸರ್, ತಹಸೀಲ್ದಾರ್ ಅವರ ಮೂಲಕ ನಾವು.
ಅದ್ ಅದ್ ಹೇಳೋ ಕಲ್ತ್ಕೋಬೇಕು, ಗೊತ್ತಿದೆಯೋ ಇಲ್ಲ ಅಂತ ಹೇಳ್ಬಾರ್ದು.
Yes sir, ಇಲ್ಲ ಇಲ್ಲ ಇಲ್ಲ, ಮಾಡ್ತಾ ಇದ್ದೀವಿ ಸರ್.
ಮೊದಲು ತಹಸೀಲ್ದಾರ್ರೆ, ಯಾವುದೇ ಸರ್ಕಾರದ ಅಂಗನವಾಡಿ ಇರ್ಬೋದು, ಶಾಲೆ ಇರ್ಬೋದು, ಸ್ಮಶಾನ ಇರ್ಬೋದು, ಸ್ಕೂಲ್ಗಿರ್ಬೋದು, ಮೊದಲನೇ ಆದ್ಯತೆ ಈ ಇದಕ್ಕೆ ಮಾಡಬೇಕು. ಬಹುಶಃ ನನಗೆ ಗೊತ್ತಿರಂಗೆ ನೀವು ಬಂದ್ಮೇಲೆ ಎಲ್ಲ ಊರಲ್ಲೂ ಸ್ಮಶಾನಗಳು ಎಲ್ಲಾನು ಮಾಡಿದ್ದೀವಿ. I happy. ಈಗ ನೋಡೋ ಹದಿನಾರು ಹದಿನೇಳಕ್ಕೂ ಇಲ್ಲ ಅನ್ನೋದನ್ನ ನಾವು ನಮ್ಮ ಗಮನಕ್ಕೆ ತಂದಿಲ್ಲ.
ಹನ್ನೆರಡು ಪ್ರಸ್ತಾವನೆ ಕಳಿಸಿದ್ದೀವಿ ಡಿ ಸಿ ಹನ್ನೆರಡು.
ಓಕೆ. ಹ್ಮ್
ಆಮೇಲೆ ಇನ್ಯಾವುದವ್ರು ಹೇಳ್ತಾರೆ, ಶಾಲಾ ಆವರಣದಲ್ಲಿ ಏನಿದೆ ನಿಮ್ಮ ಹಳೆ ಸಿ ಡಿ ಪಿ ಮೇಡಮ್ ಇದೆಲ್ಲ, ಅಲ್ಲೂ ಕೂಡ ನಾವು ಗುರುತು ಮಾಡ್ಕೊಡ್ತೀವಿ.
ಅಲ್ಲ, ಶಾ- ಶಾಲಾ ಆವರಣದಲ್ಲಿ depends on the strength.
ಹಾಂ, ಅದೇ.
ಸ್ಟ್ರೆಂತ್ ಚೆನ್ನಾಗಿದ್ಬಿಟ್ಟು ನೀವು ಅಲ್ಲಿ ಕೇಳಕ್ ಹೋದ್ರೆ ಆಗಲ್ಲ.
ಅಲ್ಲ, ಬಿಲ್ಡಿಂಗ್ ಕಟ್ಟಿದ ಜಾಗ ತರ್ಟಿ
ನನ್ನ ಹೊಸ ಬಿಲ್ಡಿಂಗ್ ಅಮ್ಮ ಆ ಊರಲ್ಲಿ ತೊಂಬತ್ತು ಇಲ್ಲ, ಈಗ ನಿಮ್ಗೆ ಸಿಗುತ್ತೆ. That's a different. ಜನರಿಗೆ ಸ್ಟ್ರೆಂತ್ ಜಾಸ್ತಿ ಇರ್ತಾವಲ್ಲ, ಅಲ್ಲಿ ಹಾಳು ಮಾಡಕ್ ಹೋಗ್ಬೇಡಿ. ಸ್ಟ್ರೆಂತ್ ಇರೋತಾವ you remain school ಹಂಗೆ ಕಡೆ ನೋಡಿ. ಸ್ಟ್ರೆಂತ್ ಇಲ್ಲದೆ ಇರೋತಾವ then you go for apply
Yes sir.
ಇಲ್ಲ ಸರ್, ಅವಕಾಶ ಮಾಡಿಕೊಟ್ಟಿದ್ದೀವಿ.
ಮಾಡ್ಕೊಡ್ಬೇಕು.
ಹೌದು ಸರ್, ಕೊಠಡಿ ಬಿಟ್ಕೊಟ್ಟಿದ್ದೀವಿ.
ಆಮೇಲೆ ಒಂದು ಹೊಸ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿದ್ವಿ ನಾವು ನಮ್ಮ ಕುಟುಂಬದಿಂದ, ಮಕ್ಕಳ ಮನೆ ಅಂತೇಳಿ.
ಹಾಂ ಸರ್, ಮಕ್ಕಳ ಮನೆ.
ಈ ಮಕ್ಕಳ ಮನೆ ಕಾನ್ಸೆಪ್ಟ್ಗೆ ನೀವು ಅಧಿಕಾರಿಗಳು, ತಾಲೂಕು ಅಧಿಕಾರಿಗಳು, you have to cooperate. Very important basic foundation ಅದು ನಮ್ಮ ಗ್ರಾಮ ಪ್ರದೇಶದಲ್ಲಿ ಬರ್ತಕ್ಕಂಥ ಮಕ್ಕಳಿಗೆ. ಈಗ ನಾವು ನಮ್ಮದೇ ಫೌಂಡೇಶನ್ ಅಂತ ಹಾಕಿ ಆ, ಅಲ್ಲಿ ಓಲ್ಡ್ ಬಾಯ್ಸ್ ಸ್ಟೂಡೆಂಟ್ಸ್ ಇನ್ವಾಲ್ವ್ ಮಾಡಿಕೊಂಡು ಮಾಡ್ತಾ ಇದ್ವಿ. ಈಗ ಆಕ್ಚುಲಿ ಅದಕ್ಕೆ ವಿಸಿಟ್ ಮಾಡಿದ್ದೀರಾ?
ಹೌದು, ವಿಸಿಟ್ ಮಾಡಿ
What is the review?
Review ಮಾಡಿದ್ದೀನಿ ಸರ್.
ಜನರ ಭಾವನೆಗಳೇನ್ರಿ?
ಜನಗಳ ಭಾವನೆ ಚೆನ್ನಾಗಿದೆ ಸರ್, ಉತ್ತಮವಾಗಿದೆ.
ಹಾ.
ಮತ್ತೆ ಖಾಸಗಿ ಶಾಲೆಗೆ ಸೇರ್ತಿರುವಂತ ಪೇರೆಂಟ್ಸ್ ಎಲ್ಲ ಈಗ ನಮ್ಮ ಮಕ್ಕಳ ಮನೆಗೆ ಬರ್ತಿದ್ದಾರೆ.
ಆ ಮಕ್ಕಳ ಮನೆ ಬರೋದ್ರಿಂದ ನಮ್ಮ ನಮ್ಮ ಶಾಲೆ ಸ್ಟ್ರೆಂತ್ ಜಾಸ್ತಿ ಆಗ್ತದೆ.
ಹೌದು, ಆಗ್ತದೆ ಸರ್, ಖಂಡಿತ
this is ಇದು ಅರ್ಥ ಆಯ್ತಾ? ಅದಕ್ಕೆ ಈಗ ಎಷ್ಟಿದಾವೆ ನಾವು ನೋಡ್ಕೊಂಡು ಮುಂದಿನ ದಿನಗಳಲ್ಲಿ you must see that ಆ ಪಂಚಾಯತಿ ಒಂದೊಂದು ಎಲ್ಲ ಕಡೆನೂ ಆಗ್ಬೇಕು.
ಹಾಗೆ.
ಯಾಕಂದ್ರೆ ಒಂದು ಖಾಸಗಿ ಮೂರಿಂದ ಆರು ವರ್ಷದ ಮಗುಗೆ ಎಷ್ಟು ದುಡ್ಡು ಎಷ್ಟು ಗೊತ್ತಾ?
ಮೂ ಇಪ್ಪತ್ತೈದು ಮೂವತ್ತು ಸಾವಿರ ಮೂವತ್ತು ಸಾವಿರ ಹೌದು ಸರ್.
ಮೂವತ್ತು ಮೂವತ್ತೈದು ಸಾವಿರ. ನಾವು ಫಿಕ್ಸ್ ಮಾಡಿರೋದು ಎಷ್ಟು?
ನಾವು ಅಡ್ಮಿಷನ್ ಟೈಮ್ ಮೂವತ್ತು ಸಾವಿರ, ಹೌದು ಸರ್.
ಅಡ್ಮಿಷನ್ ಟೈಮ್ ಒಂದ್ ಸಾವಿರ, ತಿಂಗಳಿಗೆ ಐನೂರು.
ಹೌದು.